ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಭಾಗಿಯಾಗಿದ್ದಂತಹ ಅಭಿಮನ್ಯು ನೇತೃತ್ವದ ಆನೆಗಳು ಕೂಡ ಜಂಬೂ ಸವಾರಿಯನ್ನ ಯಶಸ್ವಿಯಾಗಿ ಮುಗಿಸ್ಕೊಟ್ಟು ಅಳಿಸಲಾಗದ ಇತಿಹಾಸದ ಪುಟಗಳಲ್ಲಿ ತನ್ನ ಸಾಧನೆಗಳನ್ನು ಬರೆದು ಈಗಾಗಲೇ ಶಿಬಿರದತ್ತ ಆನೆಗಳು ಹೊರಟಿರುವಂಥದ್ದು. ನಿಮ್ಗೆ ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಕಳೆದ ಒಂದೂವರೆ ತಿಂಗಳಿಂದನೂ ಕೂಡ ಅರಮನೆ ನಗರಿ ಮೈಸೂರಿನಲ್ಲಿದ್ದಂತಹ ಹದಿನಾಲ್ಕು ಆನೆಗಳು ಕೂಡ ಇವತ್ತು ತನ್ನ ಶಿಬಿರದತ್ತ ಹೋಗ್ತಾ ಇರುವಂಥದ್ದು. ಯಶಸ್ವಿಯಾಗಿ ತನ್ನ ಕಾರ್ಯಗಳನ್ನೆಲ್ಲ ಮುಗಿಸಿ ಎಲ್ಲರನ್ನೂ ಕೂಡ ಒಂದು ಒಂದು ರೀತಿ ಮೈಸೂರಿಗೆ ಹೆಮ್ಮೆ ಬರುವಂತಹ ಕೆಲಸವನ್ನು ಮಾಡಿ ಈಗಾಗಲೇ ತನ್ನ ಶಿಬಿರದತ್ತ ಅಭಿಮನ್ಯು ತಂಡದ ಹದಿನಾಲ್ಕು ಆನೆಗಳು ಕೂಡ ಹೋಗ್ತಾ ಇರುವಂಥದ್ದು. ಇದೊಂದು ರೀತಿ ಮೈಸೂರಿಗೆ ಆನೆಗಳು ಬಂದಂತಹ ಒಂದು ಸಂದರ್ಭದಲ್ಲಿ ಮೈಸೂರಿನಲ್ಲಿ ಮತ್ತಷ್ಟು ಮೆರುಗು ಹೆಚ್ಚಾಗುತ್ತೆ. ಪ್ರತಿನಿತ್ಯವೂ ಕೂಡ ರಾಜ ಗಾಂಭೀರ್ಯರ ನಡಿಗೆಯ ಮುಖಾಂತರ ರಾಜ ಬೀದಿಗಳಲ್ಲಿ ಸಾಗ್ತಾ ಇರ್ತವೆ. ಅದೇ ರೀತಿ ಈ ಬಾರಿಯೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ದಸರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಮುಗಿಸಿ ತನ್ನ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಈಗಾಗಲೇ ಒಂದು ರೀತಿ ಬೇಸರದಿಂದ ಅರಮನೆ ಅಂಗಳದಿಂದ ತನ್ನ ಶಿಬಿರದತ್ತ ಆನೆಗಳು ಹೋಗ್ತಾ ಇರುವಂಥದ್ದು. ಯಾಕಂದರೆ ಇಲ್ಲಿ ಅರಮನೆಗೆ ಬಂದಂತಹ ಒಂದು ಸಂದರ್ಭದಲ್ಲಿ ಹದಿನಾಲ್ಕು ಆನೆಗಳಿಗೂ ಕೂಡ ಒಂದು ರೀತಿ ರಾಜ್ಯಾತಿಥ್ಯವನ್ನು ಕೊಡಲಾಗುತ್ತೆ. ಹಾಗಾಗಿ ಇಲ್ಲಿಂದ ಹೋಗ್ಬೇಕು ಅಂತಂದರೆ ಎಂತಹ ಎಲ್ಲ ಆನೆಗಳಿಗೂ ಕೂಡ ಒಂದು ರೀತಿ ಬೇಸರವಾಗುತ್ತೆ. ಈಗಾಗಲೇ ಹೇಮಾವತಿ ಆನೆಯು ಕೂಡ ಸ್ವಲ್ಪ ಹೋಗಲಿಕ್ಕೆ ಹಿಂದೇಟನ್ನು ಹಾಕ್ತಾ ಇದ್ದಂಥದ್ದು. ಅದೇ ರೀತಿ ನೀವು ಗಮನಿಸ್ಬೋದು, ಈಗಾಗಲೇ ಪ್ರತಿಯೊಂದು ಆನೆಗಳು ಕೂಡ ಭೀಮ, ಧನಂಜಯ, ಗೋಪಿ, ಪ್ರಶಾಂತ, ಸುಗ್ರೀವ ಮತ್ತು ಹೇಮಾವತಿ, ಲಕ್ಷ್ಮಿ, ಕಾವೇರಿ ಎಲ್ಲ ಆನೆಗಳು ಕೂಡ ಈಗಾಗಲೇ ತನ್ನ ಶಿಬಿರದತ್ತ ಹೋಗಲಿಕ್ಕೆ ಸಜ್ಜಾಗಿ ನಿಂತಿರುವಂಥದ್ದು. ಅರಮನೆಯ ಅಂಗಳದಲ್ಲಿ ಈಗಾಗಲೇ ಎಲ್ಲ ಆನೆಗಳಿಗೂ ಕೂಡ ಜಳಕವನ್ನು ಮಾಡಿಸಿ ಲಾರಿಗಳ ಮುಖಾಂತರ ಅವರ ಒಂದು ಶಿಬಿರಕ್ಕೆ ಕರೆತ ಕರೆದುಕೊಂಡು ಕರೆದುಕೊಂಡು ಹೋಗ್ತಾ ಇರುವಂಥದ್ದು. ಈಗಾಗಲೇ ಏನು ಆನೆಗಳನ್ನು ಕೂಡ ನೋಡಲಿಕ್ಕೆ ಹೆಚ್ಚು ಜನ ಬಂದಿರುವಂಥದ್ದು. ಯಾಕಂದರೆ ಈ ಬಾರಿ ದಸರಾವನ್ನು ಮುಗಿಸಿರುವಂಥ ಆನೆಗಳು ಇವತ್ತು ಲಾಸ್ಟು, ಹಾಗಾಗಿ ಇಲ್ಲಿ ಹೋಗ್ತಾ ಇರುವಂಥದ್ದು. ನೀವೀಗ ದೃಶ್ಯದಲ್ಲೂ ಸಹ ಏಕಲವ್ಯನನ್ನು ಗಮನಿಸ್ಬೋದು. ಏಕಲವ್ಯನೂ ಸಹ ಹೋಗ್ಲಿಕ್ಕೆ ಒಂದು ಕ ಒಂದು ಕಡೆ ಎಲ್ಲೋ ನಿರಾಕರಿಸ್ತಾ ಇದ್ದಾನೆ. ಯಾಕಂತಂದರೆ ಅರಮನೆ ನಗರಿ ಮೈಸೂರಿನಲ್ಲಿ ಆತನಿಗೆ ಸಿಕ್ಕಂಥ ಪ್ರೀತಿಯಾಗಿರ್ಬೋದು, ಅರಣ್ಯ ಇಲಾಖೆಯಿಂದ ಆತನಿಗೆ ಕೊಟ್ಟಂತಹ ಒಂದು ರಾಜ್ಯಾತೀತ ಆಗಿರ್ಬೋದು. ಹಾಗಾಗಿ ಅವನು ಕೂಡ ಒಂದು ಕಡೆ ಎಲ್ಲೋ ಹೋಗಲಿಕ್ಕೆ ಒಂದು ಸ್ವಲ್ಪ ಬೇಸರವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಈಗಾಗಲೇ ಅವನನ್ನು ಕೂಡ ಲಾರಿಗೆ ಹತ್ತಿಸುವಂತಹ ಕೆಲಸವನ್ನು ಅರಣ್ಯ ಇಲಾಖೆಯವರು ಮಾಡ್ತಾ ಇರುವಂಥದ್ದು. ಇನ್ನೇನು ಲಾರಿ ಹತ್ತಿದ ಬಳಿಕ ಆತನನ್ನು ಕೂಡ ಇನ್ನು ಶಿಬಿರಕ್ಕೆ ಇಲ್ಲಿಂದ ಕರೆದುಕೊಂಡು ಹೋಗುವಂಥದ್ದು. ಒಟ್ಟಾರೆ ಈ ಒಂದು ದೃಶ್ಯವನ್ನು ನೋಡಲಿಕ್ಕೆ ಸಾಕಷ್ಟು ಜನ ಇಲ್ಲಿ ಬಂದು ಸೇರಿರುವಂಥದ್ದು. ಯಾಕಂದರೆ ಎಲ್ಲರಿಗೂ ಕೂಡ ಆನೆಯನ್ನು ನೋಡಿ ಅದ್ರಗಳ ಜೊತೆ ಫೋಟೋವನ್ನು ತೆಗೆಸ್ಕೊಳ್ಳೋದು ತುಂಬ ಆಸೆ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ಲಾಸ್ಟು, ಹಾಗಾಗಿ ಆನೆಗಳನ್ನು ನೋಡ್ಕೊಳ್ಳೋಣ ಅನ್ನೋ ಮುಖಾಂತರ ಎಲ್ಲರೂ ಕೂಡ ಇಲ್ಲಿ ಸಾಗರೋಪಾದ್ಯವಾಗಿ ಇಲ್ಲಿ ಜನ ಸೇರಿ ಈಗಾಗಲೇ ಆನೆಗಳಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಕೊಡ್ತಾ ಇರುವಂಥದ್ದು. ಎಲ್ಲರಿಗೂ ಕೂಡ ಒಂದು ಒಂದು ರೀತಿ ಖುಷಿ ಇರುತ್ತೆ. ಯಾಕಂತಂದರೆ ಆನೆಗಳ ಜೊತೆ ನಮ್ಮ ಮೈಸೂರಿನಲ್ಲಿ ಬಂದಂತಹ ಆನೆಗಳಾಗಿರ್ಬೋದು, ಎಲ್ಲ ಆನೆಗಳು ಕೂಡ ತಮ್ಮ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಮತ್ತಷ್ಟು ಮೈಸೂರಿಗೆ ಮೆರುಗನ್ನು ಕೊಡೋದರ ಮುಖಾಂತರ ನಮ್ಮ ಒಂದು ನಾಡ ಹಬ್ಬ ದಸರಾಗೆ ಹೆಚ್ಚು ಒಂದು ಪ್ರಾಮುಖ್ಯತೆಯನ್ನು ಆನೆಗಳು ಕೊಟ್ಟಿರುವಂಥದ್ದು. ಹಾಗಾಗಿ ಈ ಒಂದು ದಿನ ಈ ಒಂದು ಈ ಬಾರಿ ದಸರಾವನ್ನು ಯಶಸ್ವಿಗೊಳಿಸಿ ತನ್ನ ಶಿಬಿರಕ್ಕೆ ಹೋಗ್ತಿರುವಂತಹ ಆನೆಗಳಿಗೆ ಈಗಾಗಲೇ ಅರಣ್ಯ ಇಲಾಖೆ ಅವರು ಮತ್ತು ಅರಮನೆ ಆಡಳಿತ ಮಂಡಳಿಯವರು ಈಗಾಗಲೇ ಒಂದು ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಸಲ್ಲಿಸಿ ಬೀಳ್ಕೊಡುಗೆಯನ್ನು ಕೊಟ್ಟಿರುವಂಥದ್ದು. ಕ್ಯಾಮರಾ ಪರ್ಸನ್ ಆದರ್ಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.